ಸಮಸ್ತ ಕನ್ನಡ ಚಲನಚಿತ್ರ ಅಭಿಮಾನಿಗಳಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಎಲ್ಲರಿಗೂ RetroKannada ಚಾನೆಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ಒಂದು RetroKannada ಚಾನೆಲ್ನ ವಿಶೇಷತೆ ಏನಂತಂದರೆ, ನಮ್ಮ ಹಳೆಯ ಸುಮಧುರ ಗೀತೆಗಳ ಒಂದು ಪರಿಚಯ ಹಾಗೂ ಮತ್ತೊಂದು ವಿಶೇಷತೆ ಏನಂತಂದರೆ, ನಾವು ಆ ಗೀತೆಯ ಒಂದು ಹಿನ್ನೆಲೆ ಹಾಗೂ ಆ ಗೀತೆ ಯಾವ ರೀತಿ ಆ ಒಂದು ಚಲನಚಿತ್ರ ಮೇಲೆ ಪರಿಣಾಮ ಬೀರಿತ್ತು ಅಥವಾ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಯಾವ ರೀತಿ ಅದು ಮೈಲಿಗಲ್ಲನ್ನು ಸೃಷ್ಟಿ ಮಾಡಿತ್ತು ಅನ್ನೋದ್ರ ಬಗ್ಗೆ ಒಂದು ವಿಸ್ತಾರವಾಗಿ ಒಂದು ವಿವರಣೆಯನ್ನು ನೀಡುತ್ತಾ ಈ ಒಂದು RetroKannada ಚಾನಲ್ಗೆ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಈ ಒಂದು ಮೊದಲನೇ ಎಪಿಸೋಡಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾಗಿದ್ದಂತಹ ನಟ ಸಾರ್ವಭೌಮ, ಕನ್ನಡ ಅಭಿಮಾನಿಗಳ ದೇವರು Dr. Rajkumar ರವರು ಅಭಿನಯದ 150ನೇ ಚಿತ್ರದ ಬಗ್ಗೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ಅದಕ್ಕೂ ಮುಂಚೆ ತಾವೆಲ್ಲರೂ ದಯವಿಟ್ಟು RetroKannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸ್ತಾ ಇರಿ ಅಂತ ಕೇಳ್ಕೊತಾ ಈ ಒಂದು ಚಿತ್ರದ ಒಂದು ಸಂಕ್ಷಿಪ್ತ ವಿಶ್ಲೇಷಣೆಯನ್ನು ಕೇಳೋಣ ಹಾಗೂ ನಮ್ಮ ಯುವ ಜನಾಂಗಕ್ಕೆ ಪರಿಚಯ ಮಾಡೋಣ ಬನ್ನಿ.
ಪ್ರಿಯ ವೀಕ್ಷಕರೇ, ಈ ಒಂದು ಗಂಧದ ಗುಡಿ ಚಿತ್ರ 1973ರಲ್ಲಿ ತೆರೆ ಕಾಣುತ್ತೆ ಹಾಗೂ ಅದರ ಒಂದು ಸಂಗೀತ ನಿರ್ದೇಶನ ಬಂದು ರಾಜನ್ ನಾಗೇಂದ್ರರವರು ಕೊಟ್ಟಿರ್ತಾರೆ ಹಾಗೂ ಅದರ ಹಿನ್ನೆಲೆ ಗಾಯನವನ್ನು PB ಶ್ರೀನಿವಾಸರವರು ನೀಡಿರ್ತಾರೆ. ಇದರ ಒಂದು ಶೀರ್ಷಿಕೆ ಗೀತೆಯ ಒಂದು ಸಾಹಿತ್ಯ ಬಂದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿ ಉದಯ್ ಶಂಕರ್ ಅವರು ನೀಡಿರ್ತಾರೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ಈ ಒಂದು ಚಿತ್ರದ ಒಂದು ಕಥೆ ಬಂದು MP Shankar ಅವರು ನೀಡಿರ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಂದು ಆಶ್ಚರ್ಯ ಆಗ್ಬೋದು, ನಮ್ಮ ಭಾರತೀಯ ಚಲನಚಿತ್ರರಂಗಕ್ಕೆ ಈ ಒಂದು ಚಿತ್ರ ಅಮೋಘವಾದಂತಹ ಕೊಡುಗೆಯನ್ನು ನೀಡಿದೆ. ಇಂಥ ಒಂದು ಚಿತ್ರ ಭಾರತೀಯ ಚಲನಚಿತ್ರರಂಗದಲ್ಲೇ ಮೊದಲನೆಯ ಚಿತ್ರ. ಈ ಒಂದು ವಿಶೇಷ ಏನಂತಂದರೆ, ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡುತ್ತೆ. ಏನು ಆ ಮೈಲಿಗಲ್ಲು ಅಂತಂದರೆ, ಇಡೀ ಚಿತ್ರರಂಗ, ಭಾರತೀಯ ಚಲನಚಿತ್ರರಂಗದಲ್ಲೇ ಪ್ರಥಮ ಚಿತ್ರ ಈ ಒಂದು ವಿಷಯ ಆಧಾರಿತ ಚಿತ್ರ. ಏನು ವಿಷಯ ಅಂತಂದರೆ, ಯಾವ ರೀತಿ ನಾವು ಕಾಡನ್ನು ಹಾಗೂ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ವಿಷಯ ಈ ಒಂದು ಚಿತ್ರದಲ್ಲಿ ಎದ್ದು ಕಾಣುತ್ತೆ ವೀಕ್ಷಕರೇ.
ಇದಕ್ಕಿಂತ ಮುಂಚೆ ನಮ್ಮ ಭಾರತೀಯ ಚಲನಚಿತ್ರರಂಗದಲ್ಲಿ ಯಾವುದೇ ಒಂದು ಚಿತ್ರ ಆಗಲಿ ಚಲನಚಿತ್ರ ಆಗಲಿ ಈ ಒಂದು ವಿಷಯ ಇಟ್ಟುಕೊಂಡು ಯಾರೂ ಚಲನಚಿತ್ರ ನಿರ್ಮಾಣ ಮಾಡಿರಲಿಲ್ಲ. ಅದರ ಒಂದು ಕಥೆನೂ ಸಹ ಇರಲಿಲ್ಲ. ಇದೊಂದು ಮೈಲಿಗಲ್ಲನ್ನು ಸೃಷ್ಟಿ ಮಾಡುತ್ತೆ. ಹಾಗೂ ಈ ಒಂದು ಚಲನಚಿತ್ರ ಅನೇಕ ಅನೇಕ ಚಿತ್ರಮಂದಿರಗಳಲ್ಲಿ 25 ವಾರಗಳಿಗೂ ಹೆಚ್ಚು ಪ್ರದರ್ಶನವನ್ನು ಕಾಣ್ತಾ ಇರುತ್ತೆ. ಅಲ್ಲದೆ ಈ ಒಂದು ಚಿತ್ರದಲ್ಲಿ ಎಷ್ಟೋ ಜನ ಅನೇಕ ಕಲಾವಿದರು, ಹಿರಿಯ ಕಲಾವಿದರು ನಟನೆ ಮಾಡಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ Dr. Rajkumar ಅವರು, ಡಾಕ್ಟರ್ Vishnuvardhan ಅವರು, ಕಲ್ಪನಾ ಅವರು, ಬಾಲಕೃಷ್ಣ ಅವರು, ನರಸಿಂಹರಾಜು ಅವರು, MP Shankar ಅವರು, ಸಂಪತ್ ಅವರು, ತೂಗುದೀಪ ಶ್ರೀನಿವಾಸ್ ಅವರು, ಶಕ್ತಿ ಪ್ರಸಾದ್ ಅವರು ಹಾಗೂ ಟೈಗರ್ ಪ್ರಭಾಕರ್ ಅವರು ಹಾಗೂ ಮುಂತಾದ ಅನೇಕ ಗಣ್ಯರು ಈ ಚಲನಚಿತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇನ್ನೊಂದು ಮೈಲಿಗಲ್ಲು ಏನಂತಂದರೆ ವೀಕ್ಷಕರೇ, ಈ ಒಂದು ಚಲನಚಿತ್ರ 3 ಭಾಷೆಗಳಲ್ಲಿ ರೀಮೇಕ್ ಆಗುತ್ತೆ. ಅದರಲ್ಲಿ ಪ್ರಥಮವಾಗಿ ಮಲಯಾಳಮಲ್ಲಿ ರೀಮೇಕ್ ಆಗುತ್ತೆ. 1974ರಲ್ಲಿ ಚಂದನ ಕಾಡು ಅನ್ನೋ ಒಂದು ಹೆಸರಲ್ಲಿ ಅದು ರೀಮೇಕ್ ಆಗುತ್ತೆ. ತದನಂತರ ತೆಲುಗಿನಲ್ಲಿ 1977ರಲ್ಲಿ ಅಡವಿ ರಾಮುಡು ಅಂತ ಚಿತ್ರಕ್ಕೆ ರೀಮೇಕ್ ಆಗುತ್ತೆ. ಅದರಲ್ಲಿ NTR ಅವರು ಅಭಿನಯ ಮಾಡಿರ್ತಾರೆ. ಅದಾದ ಮೇಲೆ 1979ರಲ್ಲಿ ಹಿಂದಿಯಲ್ಲೂ ಸಹ ಇದು ರೀಮೇಕ್ ಆಗುತ್ತೆ, ಕರ್ತವ್ಯ ಅನ್ನೋ ಒಂದು ಹೆಸರಲ್ಲಿ. ಎಷ್ಟು ಅಮೋಘವಾದಂಥ ವಿಷಯ ಅಲ್ವಾ ವೀಕ್ಷಕರೇ. ಇಂಥ ಅಮೋಘವಾದಂಥ ಚಲನಚಿತ್ರದ ಒಂದು ಹಾಡನ್ನು ನಾವು ಕೇಳೋದಕ್ಕೆ ಹೆಮ್ಮೆ ಪಡಬೇಕು. ಹಾಗೂ ಈ ಒಂದು ಹಾಡು ಹಾಗೂ ಚಿತ್ರವನ್ನು ನಮ್ಮ ಮಕ್ಕಳಿಗೆ ಹಾಗೂ ಯುವ ಜನಾಂಗಕ್ಕೆ ಇದನ್ನು ತೋರಿಸಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಬನ್ನಿ ಈ ಒಂದು ಚಲನಚಿತ್ರದ ಗೀತೆಯನ್ನು ಕೇಳೋಣ ಹಾಗೂ ಆನಂದಿಸೋಣ. ನಮಸ್ಕಾರ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓಹೋ ಆ ಓ. ಹರಿಯುವ ನದಿಯಲ್ಲಿ ಈಜಾಡಿ ಹೂಬನದಲ್ಲಿ ನಲಿಯುತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ, ನಾವಿರುವ ತಾಣವೇ ಗಂಧದ ಗುಡಿ. ಚಿಮ್ಮುತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಮುಗಿಲನು ಚುಂಬಿಸುವ ಆಸೆಯಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ? ಆಹಾ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಓಹೋ ಓಹೋ ಓಹೋ.